ನಾನು ಟೆರೆಸ್ ಮೇಲೆ ಬಂದಿದ್ದೆ ಇವತ್ತು. ನೋಡಿ, ನಮ್ಮ ಅಪಾರ್ಟ್ಮೆಂಟ್ ಪಕ್ಕಕ್ಕೆ ಒಂದು ಕೆರೆ ಇದೆ. ಕೆರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸುತ್ತಲೂ ನೋಡಿ ಸೀನು ಸೀನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸುತ್ತಲೂ ಎಲ್ಲಿ ನೋಡಿದರೂ ಅಪಾರ್ಟ್ಮೆಂಟ್ಸ್ ಆಗಿದ್ದಾವೆ. ನೋಡಿ ಇಲ್ಲೆಲ್ಲ ಅಲ್ಲೊಂದು ಮನೆ ಆಗಿದೆ. ಇದೆಲ್ಲ ಲೇಕು, ಅದಕ್ಕೆ ಲೇಕ್ ವ್ಯೂ ಅಂತಾರೆ ನಮ್ಮ ಅಪಾರ್ಟ್ಮೆಂಟ್ಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ತುಂಬ ವ್ಯೂಸ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮಳೆ ಬರೋ ಹಾಗಾಗಿದೆ, ಮೋಡ ಮೋಡ ಇದೆ. ನೋಡಿ, ನಾವು ಯಾವಾಗಲಾದರೂ ಒಂದು ಸಲ ವಾಕ್ ಮಾಡಕ್ಕೆ ವಾರಕ್ಕೊಂದ್ಸಲ. ಈಗ ನೋಡಿ ಅಲ್ಲೆಲ್ಲ ವಾಕ್ ಮಾಡ್ತಾ ಇದ್ದಾರೆ. ಎಲ್ಲ ವಾಕ್ ಮಾಡೋಕ್ಕೂ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಕೆರೆ ಸುತ್ತಲೂ ಒಂದು ರೌಂಡ್ ಹಾಕಿದರೆ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ಆ ಕಡೆಯಿಂದ ಹೋಗಿ ಆ ಕಡೆ ರೌಂಡ್ ಹಾಕಿ ಬಂದರೆ ಒಂದು ಎರಡು ಕಿಲೋಮೀಟ್ರ್ ವಾಕ್ ಆಗುತ್ತೆ. ತುಂಬ ಚೆನ್ನಾಗಿದೆ ನೇಚರು. ಎಲ್ಲ ಪಕ್ಷಿಗಳು ನೋಡಿ ಹೇಗೆ ಹಾರಾಡ್ತಾ ಇದ್ದಾವೆ. ಮಳೆ ಬರ್ತಾ ಇದೆ ಸಣ್ಣಗೆ. ಆ ಕಡೆ ಮುಂದೆ ಮೇನ್ ರೋಡ್ ಇದೆ, ಆ ಕಡೆ ಆ ಬಿಲ್ಡಿಂಗ್ ದಾಟಿ. ಇಲ್ಲಿ ನೋಡಿ, ಇಲ್ಲಿ ಪಾಟಲ್ಲಿ ಎಷ್ಟು ಚೆನ್ನಾಗಿ ಹೂವಿನ ಗಿಡ ಬಿಟ್ಟಿದೆ, ಚೆನ್ನಾಗಿ ಹೂವು ಬಿಟ್ಟಿದೆ. ಪಾಟಲ್ಲೇ ಹಾಕಿದ್ದಾರೆ ನೋಡಿ. ಇಲ್ಲಿ ನೋಡಿ ಚೆಂಡು ಹೂವು ನೋಡಿ ಪಾಟಲ್ಲಿ ಹಾಕಿದ್ದಾರೆ. ಇದು ಕೂಡ ಚೆನ್ನಾಗಿ ಬಿಟ್ಟಿದೆ. ಇದೇ ಹೂವು ಹಾಕಿದ್ದಾರೆ, ಇಲ್ಲಿ ಕೂಡ ಹಾಕಿದ್ದಾರೆ. ನೋಡಿ ಗಾಳಿಗೆ ಎಲ್ಲ ಎಷ್ಟು ಚೆನ್ನಾಗಿ ಅಲ್ಲಾಡ್ತಾ ಇದ್ದಾವೆ ಗಿಡಗಳು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹೂಗಳಿಂದ ಗಾಳಿಗೆ ಶೇಕ್ ಆಗ್ತಾ ಇದೆ, ಒಂಥರ ಚೆನ್ನಾಗಿ ಅನ್ನಿಸ್ತಾ ಇದೆ. ಇದು ನೋಡಿ
ನೋಡಿ ಮಳೆ.
ಪಿಂಕ್ ಕಲರ್, ಜೋರಾಗ್ತಾ ಇದೆ ಮಳೆ. ನೋಡಿ ಆ ಮಳೆಯಲ್ಲಿ ಮಳೆ ನೋಡ್ತಾ ಕೂತ್ಕೊಂಡಿದ್ದೀನಿ, ಚೆನ್ನಾಗಿ ಅನಿಸ್ತಾ ಇದೆ. ಯಾವಾಗಾದ್ರೂ ಮಳೆ ಬರುವಾಗ ಇಲ್ಲಿ ಮಳೆ ನೋಡ್ತಾ ಇಲ್ಲಿ ಕುತ್ಕೊಂಡು ಟೆರೆಸ್ ಮೇಲೆ.
ನಾವು ಮಳೆ
ನನಗಂತೂ ಮಳೆ ನೋಡಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಯಾವಾಗಲೂ ಬರ್ತಾ ಇರ್ತೀನಿ.
ಮಳೆ ತುಂಬ ನನಗೆ ನೆಗಡಿ, ಕೋಲ್ಡ್ ಆ ಥರ ಏನೂ ಆಗಲ್ಲ ಮಳೆಯಲ್ಲಿ ನೆನೆದ್ರೆ.
ಸೂಪರ್.
ನೋಡಿ, ಮಳೆ ಬರ್ತಾ
ಬರ್ತಾ ಇದೆ.
ಮಳೆಯಲ್ಲಿ ನೆನೆಯೋದು ತುಂಬ ತುಂಬ.